ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾವು ಇವತ್ತು ಬೆಂಗಳೂರಿನ ಕೆ ಆರ್ ಮಾರುಕಟ್ಟೆ ಬಿಡಿ ಹೂವಿನ ಬೆಲೆ ಬಗ್ಗೆ ತಿಳ್ಕೊಂತ ಹೋಗೋಣ. ದಿನಾಂಕ 17/4/2024ರಂದು ಸೆಂಟ್ ಎಲ್ಲೋ ಬಿಡಿ 1 ಕೆಜಿಗೆ 170 ರೂಪಾಯಿಂದ 200 ರೂಪಾಯಿ. ಸೆಂಟ್ ವೈಟ್ ಬಿಡಿ 140ರಿಂದ 200 ರೂಪಾಯಿ. ಪೂರ್ಣಿಮಾ ಬಿಡಿ 80ರಿಂದ 140 ರೂಪಾಯಿ. ಐಶ್ವರ್ಯ 100 ರೂಪಾಯಿಂದ 120 ರೂಪಾಯಿ. ಸುವರ್ಣ ಎಲ್ಲೋ ಬಿಡಿ 120 ರೂಪಾಯಿಂದ 140 ರೂಪಾಯಿ. ಮಾರಿಗೋಲ್ಡ್ 120 ರೂಪಾಯಿಂದ 180 ರೂಪಾಯಿ. ಚೆಂಡು ಬಿಡಿ 60ರಿಂದ 90 ರೂಪಾಯಿ ಎಲ್ಲೋ. ಅದೇ ರೀತಿ ರೆಡ್ ಚೆಂಡು ಹೂವು 40 ರೂಪಾಯಿಂದ 90 ರೂಪಾಯಿ. ಅದೇ ರೀತಿ ಮಿರಾಬುಲ್ಲ 90 ರೂಪಾಯಿಂದ 160 ರೂಪಾಯಿ. ಚಾಕ್ಲೇಟ್ ಬಿಡಿ 100 ರೂಪಾಯಿಂದ 140 ರೂಪಾಯಿ. ಮಿರಾಬುಲ್ಲ ಗೋಲ್ಡ್ ಬಿಡಿ 120 ರೂಪಾಯಿಂದ 140 ರೂಪಾಯಿ. ಬಿಸ್ಕಿನ್ ಬಿಡಿ 150 ರೂಪಾಯಿಂದ 240 ರೂಪಾಯಿ. ಧನ್ಯವಾದಗಳು ಸ್ನೇಹಿತರೆ.